ವಿಜಯನಗರ ರಾಜವಂಶದ ಇನ್ನೂರ ಮೂವತ್ತು ವರ್ಷಗಳ ಆಳ್ವಿಕೆಯು ಕರ್ನಾಟಕ ಮಾತ್ರವಲ್ಲದೆ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಪರ್ವವೇ ಆಗಿದೆ.
ಭಾರತೀಯ ಮೌಲ್ಯಗಳನ್ನು ಉಳಿಸಿ ಸಂರಕ್ಷಿಸುವ ಆಂದೋಲನದ ಸ್ಥೂಲ ಪರಿಣಾಮದ ಫಲವಾಗಿ ಮೂಡಿಬಂದ ಸಾಮ್ರಾಜ್ಯವು ದೇಶವನ್ನು ಸ್ವತಂತ್ರ ಹಾಗೂ ಬಂಧ ಮುಕ್ತವಾಗಿಸುವ ತನ್ನ ಗುರಿಯಲ್ಲಿ ಯಶಸ್ವಿಯಾಯಿತು.
ಇದನ್ನು ಅಂತಿಮ ಹಿಂದೂ ರಾಜ್ಯವೆಂದು ವಿವರಿಸಲಾಗಿದ್ದರೂ ಈ ಅವಧಿಯು ಪ್ರಾದೇಶಿಕತೆ ಹಾಗೂ ಕೋಮುವಾದದಿಂದ ಮುಕ್ತವಾಗಿ ಪ್ರಾಂತ್ಯ, ಕುಲ ಹಾಗೂ ಧರ್ಮಗಳ ಸಂಕುಚಿತ ತಡೆಗಳನ್ನು ಮೀರಿ ಬೆಳೆದಿತ್ತು.
ಅಮೋಘ ಶ್ರೀಮಂತಿಕೆಯನ್ನು ಹೊಂದಿದ್ದ ಈ ಸಾಮ್ರಾಜ್ಯವು ಉತ್ತಮವಾಗಿ ಸ್ಥಾಪಿತವಾದ ಸರ್ಕಾರ, ಸಮರ್ಥ ಆಡಳಿತ ಸಂಸ್ಥೆಗಳ ಮೂಲಕ ಆಂತರಿಕ ಶಾಂತಿ ಹಾಗೂ ಸುರಕ್ಷತೆಯನ್ನು ಹೊಂದಿತ್ತು.
ಪ್ರಜೆಗಳ ಯೋಗಕ್ಷೇಮ ಮತ್ತು ಪ್ರಗತಿ, ಕೃಷಿ ಬೆಳವಣಿಗೆ, ಸಮೃದ್ಧ ವ್ಯಾಪಾರ ಮತ್ತು ಉದ್ಯಮ, ಪಟ್ಟಣ ಹಾಗೂ ನಗರಗಳ ಬೆಳವಣಿಗೆ, ಧರ್ಮವನ್ನು ಆಚರಿಸುವ ಸ್ವಾತಂತ್ರ್ಯ, ಶಿಕ್ಷಣ ಮತ್ತು ಕಲಿಕೆಯ ಸೌಲಭ್ಯಗಳನ್ನು ಒದಗಿಸಿತ್ತು.
ಹಂಪಿ ವಿಜಯನಗರ ಸಾಮ್ರಾಜ್ಯದ ವೈಭವದ ನೆನಪುಗಳನ್ನು ಸಾಕ್ಷೀಕರಿಸುತ್ತದೆ. ವಿಜಯನಗರ ಸಾಮ್ರಾಜ್ಯದ ಜೀವಂತ ದಿನಗಳಲ್ಲಿ ಜನ ಅಲ್ಲಿ ಬದುಕುತ್ತಿದ್ದ ರೀತಿಯನ್ನು ಒಳಗಣ್ಣಿನಲ್ಲೇ ಚಿತ್ರಿಸಿಕೊಳ್ಳಬೇಕು. ಆಗ ಹಂಪಿ ಒಂದು ಮಹಾ ಸಂಸ್ಕೃತಿಯಾಗಿ ನಮ್ಮ ಕಣ್ಣ ಮುಂದೆ ಚೈತನ್ಯ ಆತ್ಮಗಳನ್ನು ಪಡೆದು ಮಿಂಚುತ್ತದೆ.
ವಿಜಯನಗರ ಸಾಮ್ರಾಜ್ಯದ ಪರಂಪರೆಯ ಅರಿವು ಅತ್ಯಂತ ಅಮೂಲ್ಯವಾದುದು ಎನ್ನುವುದರಲ್ಲಿ ಸಂದೇಹವಿಲ್ಲ. ಈ ಗತ ಇತಿಹಾಸಕಾರರಿಂದ ಸ್ಫೂರ್ತಿಗೊಂಡು ಇನ್ನೂ ಭವ್ಯವಾದ ಭವಿಷ್ಯವನ್ನು ನಾವು ನಿರ್ಮಾಣ ಮಾಡಬೇಕು. ಈ ಅರಿವನ್ನು ನಾವು ಬಳಸಿಕೊಳ್ಳಬೇಕು. ಇದೇ ಅತ್ಯುತ್ತಮವಾದ ಮಾರ್ಗ.
ಈ ಪ್ರಯತ್ನ ಫಲಪ್ರದವಾಗುವುದೆಂದು, ನವಭಾರತದ ಕಣ್ಣ ಮುಂದೆ ಹೊಸ ನೋಟವೊಂದನ್ನು ತೆರೆಯುವುದೆಂದು ಆಶಿಸೋಣ.